Raghuram ಅವರೇ, ನಾವು ಯೂಟ್ಯೂಬರ್ಸು, ನೀವು ಯೂಟ್ಯೂಬರ್ಸು, ಸ್ವಲ್ಪ ಈ ಯೂಟ್ಯೂಬ್ ಬಗ್ಗೆ ಮಾತಾಡೋಣ ಈ ಸಂಚಿಕೆಯಲ್ಲಿ.
ಮಾತಾಡಲೇಬೇಕು ಸರ್, ಮಾತಾಡಲೇಬೇಕು ಸರ್. ಯೂಟ್ಯೂಬ್ ಅನ್ನೋದು ಸರ್ ನನ್ನ ಪ್ರಕಾರ ನಾನು ತುಂಬ ಸಣ್ಣವನು, ಯಾಕೆಂದರೆ ನೀವೆಲ್ಲ ತುಂಬ ಸೀನಿಯರ್ಸು ನನಗಿಂತ ಈ ಮಾಧ್ಯಮದಲ್ಲಿ. ನಾನು ಅಂಬೆಗಾಲು ಇಡ್ತಾರೋ ಅಂತ ಹೇಳಿದ್ರು ತಪ್ಪಾಗಲ್ಲ. ತುಂಬ ದೊಡ್ಡ ದೊಡ್ಡ ಚಾನಲ್ಗಳಿದೆ, ಸಾಕಷ್ಟು ಯೂಟ್ಯೂಬಿಂದ ಇಡೀ ಜಗತ್ತಲ್ಲಿರೋ ಎಲ್ಲರೂ ಮನ ಗೆದ್ದಿರೋ ಚಾನಲ್ ಇದೆ. ಅದ್ರಲ್ಲಿ ನಮ್ಮದೊಂದು ಪುಟ್ಟದಾಗ ಅಂಬೆಗಾಲಿಡೋ ಪ್ರಯತ್ನ. ನನಗೆ ಹೆಮ್ಮೆ ಇದೆ ಸರ್. ಕೆಲವರು ಯೂಟ್ಯೂಬರ್ ಅಂತ ಹೇಳ್ಕೊಳ್ಳೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಬಟ್ ನನಗೆ ತುಂಬ ಗೌರವ ಇದೆ, ಹೆಮ್ಮೆ ಇದೆ.
ಹ್ಞೂ ಹ್ಞೂ
ಏನಾಗ್ಬಿಡ್ತಿತ್ತು ನನಗೆ ಮಂಜುನಾಥ್ ಸರ್, ಸ್ಟಾರ್ಟಿಂಗಲ್ಲಿ ನಾನೊಬ್ಬ ಸಿನಿಮಾ ಡೈರೆಕ್ಟ್ರು. ನನ್ನ ವಿಧಿ ಇಲ್ಲದೆ ಇವಾಗ ನನಗೆ ಊಟಕ್ಕೆ ಬಟ್ಟೆಗೆ ತೊಂದರೆ ಇಲ್ಲ ಸರ್. ಅಂದರೆ ನಾನು ದುಡಿದು ಬಿಟ್ಟೆ ನನ್ನ ಮನೆ ನಡೀಬೇಕು ಅನ್ನೋ ಪರಿಸ್ಥಿತಿನಲ್ಲಿ ಭಗವಂತ ನಮ್ಮನ್ನು ಇಟ್ಟಿಲ್ಲ. ಹಾಗಂತ ಸುಮ್ಮನೆ ಕೂತ್ಕೊಳ್ಳೋಕ್ಕೂ ಆಗಲ್ವಲ್ಲ ಒಬ್ಬ ಗಂಡಸಾಗಿ, ಏನಾದರೂ ನಾವು ದುಡಿಮೆ ಬೇಕಲ್ಲ ಸರ್ ಜೀವನಕ್ಕೆ.
ಹೌದು ಹೌದು.
ಸರಿ, ಯೂಟ್ಯೂಬ್ ಮಾಡು ಯೂಟ್ಯೂಬ್ ಮಾಡು ಅಂತ ಎಲ್ಲರೂ ಹೇಳ್ತಾಯಿದ್ರು ನನಗೆ. ಚಾನಲ್ಗಳಲ್ಲಿ ನಾನು ಕಾರ್ಯಕ್ರಮ ಮಾಡ್ಕೊಂಬಂದಿದ್ರಿಂದ ನೀನು ಚೆನ್ನಾಗಿರುತ್ತೆ, ನೀನು ಮಾಡು, ಫೈನ್. ನೀವೆಲ್ಲ ಘಟಾನುಘಟಿಗಳಾಗಿ ಬೆಳೆದ್ಬಿಟ್ಟಿದ್ದೀರಾ, ನೀವು ಬೆಳೆದಿದ್ದೀರಾ, ಕಲಾ ಮಾಧ್ಯಮ ಇದೆ, ದೊಡ್ಡ ದೊಡ್ಡ ಚಾನಲ್ಗಳಿದೆ. ನಾನು ಏನು ಮಾಡಲಿ ಇಲ್ಲಿ ಇಂಥ ದೊಡ್ಡ ದೊಡ್ಡವ್ರ ಮಧ್ಯದಲ್ಲಿ? ನನಗೆ ಗೊತ್ತಿಲ್ಲ ನನಗೆ ಏನು ಮಾಡಬೇಕು. ನಿಮ್ಮದೆಲ್ಲ ಕಾರ್ಯಕ್ರಮಗಳನ್ನು ಒಬ್ಬ ಫ್ಯಾನ್ ಆಗಿ ನೋಡ್ಕೊಂಡಿರೋದು ನನಗೆ ಗೊತ್ತು.
ಹ್ಞೂ
ನಾನೇ ಕ್ರಿಯೇಟ್ ಮಾಡಬೇಕು Content ನ ಅಂದಾಗ ನನಗೆ ಗೊತ್ತಿಲ್ಲ ನಾನು ಏನು Content ಮಾಡಬೇಕು ಅಂತ. ಸರಿ, ಓಕೆ, ಎಲ್ಲರೂ ಹೇಳ್ತಿದ್ದಾರೆ. ನಂದು ಅದೇ ಟೈಮ್ಗೆ ಮಿಸ್ಸಿಂಗ್ ಬಾಯ್ ರಿಲೀಸ್ ಆಯಿತು, ಫ್ಲಾಪ್ ಆಯಿತು, ಕೋವಿಡ್ ಬಂತು, ನನಗೇನು ಅವಕಾಶಗಳಿಲ್ಲ, ಕೆಲಸ ಮಾಡೋಕ್ಕೇನೂ ಇಲ್ಲ. ಸುಮ್ಮನೆ ಕೂತಿರ್ಬೇಕಾದ್ರೆ ಸ್ವಲ್ಪ ಸಾಲಗಳು ಜಾಸ್ತಿ ಆಗುತ್ತಲ್ಲ ಸರ್ ಮನೆಯಲ್ಲಿ.
ಹೌದು.
ಈ ಬರೋದು ಒಂದು ಆದಾಯ ಅಂತ ಏನು ಒಂದು ಬರ್ತಿದೆ, ಏನು ಸಂಪಾದನೆ ಆಗ್ತಿದೆ, ಒಂದು ಖರ್ಚು ಹೋಗ್ಬಿಡುತ್ತೆ. ಎಕ್ಸ್ಟ್ರಾ ಏನು ಮಾಡ್ಕೋಬೇಕಂದ್ರೂ ಬರ್ಡನ್ ಆಗೋದು ನಮಗದು.
ಹ್ಞೂ
ಅದು ಒಂದು ಲೋನ್ಗಳಾಗೋದು, ಮತ್ತು ಅವ್ರ ಇವ್ರ ಹತ್ರ ದುಡ್ಡು ಕೇಳೋದು, ಇದೆಲ್ಲ ತುಂಬ ಅವಮಾನಗಳನ್ನ ಅನುಭವಿಸ್ಬಿಟ್ಟೆ ಸರ್. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಜೀವನನ ನಡೆಸೋದಕ್ಕೆ ಕೆಲವ್ರ ಹತ್ರ ಕೈ ಚಾಚಿದ್ದೀನಿ ಸರ್, ಸಾಲ ಕೇಳಿದ್ದೀನಿ, ಸಾಲನೇ ಕೇಳಿದ್ದೀನಿ.
ಹ್ಞೂ
ಆ ಸಾಲ ಕೇಳಿರೋದನ್ನು ನನ್ನನ್ನು ಯಾವ ಮಟ್ಟದಲ್ಲಿ ತೊಗೊಂಡೋಗ್ಬಿಟ್ರು ಅಥವಾ ಯಾವ ಮಟ್ಟದಲ್ಲಿ ನನ್ನನ್ನು ಕೆಳಗಿಳಿಸ್ಬಿಟ್ರು ಅಥವಾ ಎಷ್ಟು ತೇಜೋವಧೆ ಮಾಡಿಬಿಟ್ರು ಅಂದರೆ ಅದು ನನಗೆ ಗೊತ್ತು, ನನ್ನ ಕುಟುಂಬಕ್ಕೆ ಗೊತ್ತು.
ಹ್ಞೂ
ಇರಲಿ, ಪರವಾಗಿಲ್ಲ, ಇದೆಲ್ಲ ಒಂದು ಫೇಸ್ ಆಫ್ ಲೈಫ್. ಯಾವುದು ನಾನು ಆಗೋಗಿರೋದನ್ನು ನೆನೆಸ್ಕೊಂಡು ಹೇಳ್ತಿಲ್ಲ, ನಾನು ವಿಷಯ ಹೇಳ್ತಾ ಇರೋದಷ್ಟೇ, ಕೊರಗ್ತಿಲ್ಲ ನಾನು. ಬಟ್ ಆ ಮೂಮೆಂಟಲ್ಲಂತೂ ತುಂಬ ನೋವಾಗಿದ್ದು ನಿಜ, ಅವಮಾನ ಆಗಿದ್ದು ನಿಜ.
ಹ್ಞೂ ಹ್ಞೂ
ನನ್ನ ಕ್ರೆಡಿಬಿಲಿಟಿಗೇ ಕ್ವಶನ್ ಆಗುತ್ತೆ ಸರ್. ಒಂದು ಕಾಲದಲ್ಲಿ ದೊಡ್ಡಸ್ಕೆ ಹೇಳ್ಕೊತಿಲ್ಲ ಸರ್, ನನ್ನ ಫಿಗರ್ಗಳನ್ನು ಹೇಳೋದಕ್ಕೆ ಇಷ್ಟ ಇಲ್ಲ. ಯಾರೇ ನಮ್ಮ ಹತ್ರ ಒಂದು ಕಷ್ಟ ಅಂತ ಬಂದಾಗ ನಾನು ಏನೇನು ಮಾಡಿದ್ದೀನಿ ನನಗೆ ಗೊತ್ತು.
ಹ್ಞೂ
ಇವತ್ತು ನನಗೆ ತುಂಬ ಬ್ಯಾಡ್ ಪೊಸಿಷನ್ ಬಂದ್ಬಿಡ್ತು. ಅಪ್ಪ ತಿರೋಗ್ಬಿಟ್ರು, ಅಮ್ಮ ತಿರೋಗ್ಬಿಟ್ರು, ಸಡನ್ನಾಗಿ ಮನೆ ಕಮಿಟ್ಮೆಂಟು, ಜವಾಬ್ದಾರಿ, ಪ್ರಾಪರ್ಟಿಗಳಲ್ಲಿ ಏನೇನೋ ಪ್ರಾಬ್ಲಮ್ಮು, ಕೋರ್ಟು ಎಲ್ಲ ಒಟ್ಟಿಗೆ ಬಂದ್ಬಿಡ್ತು ಸರ್. ಆ ಟೈಮ್ನಲ್ಲಿ ಓಕೆ ಏನೋ ಮಾಡೋಣ ಅಂದ್ಬಿಟ್ಟು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಸರ್. ಏನು ಮಾಡೋಣ ಯೂಟ್ಯೂಬ್ನಲ್ಲಿ? ಎಲ್ಲರೂ ನಾನು ಆಗಲೇ ತಿಳಿಸಿದಾಗ ಎಲ್ಲರೂ ಬೆಳೆದಿದ್ದೀರಾ, ನೀವೆಲ್ಲರೂ ದೊಡ್ಡ ದೊಡ್ಡದಾಗಿ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಇದರಲ್ಲಿ ನಾನು ಹೆಂಗೆ ಗುರುತಿಸ್ಕೊಳ್ಳೋದು, ತುಂಬ ಕಷ್ಟ ಇದು. ಸೊ ನನಗೆ ಒಂದು ಅಭ್ಯಾಸ ಏನಿತ್ತಂದರೆ ಸರ್, ಎಷ್ಟೋ ಇತ್ತು ಎಷ್ಟೋ ಇಲ್ಲ, ನಾನು ಕೆಲವು ಚಾನಲ್ಗಳಲ್ಲಿ ಮಾಡಿದ್ದ ಕಾರ್ಯಕ್ರಮಗಳ ಕಾಪಿಗಳು ಇಟ್ಕೋತಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಓಕೆ, ನನಗೆ ತಮ್ನೇಲ್ ಅಂತ ಏನು ಹಾಕಬೇಕು ಅಂತ ಗೊತ್ತಿಲ್ಲ. ಯೂಟ್ಯೂಬ್ನ ನಾನು ನನ್ನ ಚೆಲುವೆ ನಿನ್ನ ನೋಡಲು ಟೂ ತೌಸಂಡ್ ಟೆನ್ನಲ್ಲಿ ರಿಲೀಸ್ ಆದಾಗ ಆವಾಗಲೇ ಓಪನ್ ಮಾಡಿದ್ದೆ ನಾನು ಇದನ್ನು.
ಹ್ಞೂ ಹ್ಞೂ
ಬಟ್ ಯಾ ಏಳು ಜನ ಏನೋ ಇದ್ರು ಸಬ್ಸ್ಕ್ರೈಬರ್ಸು, ಇದರಲ್ಲೆಲ್ಲ ಹಿಂಗೆ ಬೆಳೆಯುತ್ತೆ, ಹಿಂಗೆ ಹಾಕ್ಬೇಕು, ಇದ್ರ ಕಡೆಲ್ಲ ಗಮನನೇ ಇರಲಿಲ್ಲ.
ಹ್ಞೂ ಹಾಂ
ಸರಿ ಓಕೆ, ಅದರಲ್ಲೇ ಹಾಕೋಣ ಅಂದ್ಬಿಟ್ಟು ಆ ಪ್ರೋಗ್ರಾಮ್ಗಳನ್ನ ನಾನು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾ ಚಾನಲಲ್ಲಿದ್ದಾಗ ಏನು ಮಾಡಿದ್ದೆ, ಆ ಪ್ರೋಗ್ರಾಮ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಏಳಿರೋರು ಒಂದು ಇಪ್ಪತ್ತಾದರು, ಇಪ್ಪತ್ತೈದಾದರು, ನೂರಾದಾಗ ನೂರು ಜನ ಆದರು, ಒಂಥರ ಖುಷಿ ಆ ನಂಬರ್ಸ್ ನೋಡಿದ್ರೆ, ಆ ವ್ಯೂಸ್ಗಳು ನೋಡ್ತಾ ಇರೋಗೇನೆ.
ಹಾಂ
ಸರಿ, ಕಡೆಗೆ ಈ ಹೆಗ್ಗದ್ದೆ Studio ಅಂತ ಸಂದೀಪ್ ಅಂತ ಇದ್ದಾರಲ್ಲ, ಅವ್ರು ನನ್ನ ಸಂದರ್ಶನ ಮಾಡೋದಕ್ಕೆ ಬಂದಾಗ ಅವ್ರು ಹೇಳಿದ್ರು, ಮಾಡಿ ನೀವು, ನಾವೇನು ಬೇಕು ಬೇಸಿಕ್ ಹೆಲ್ಪ್ ಮಾಡ್ತೀವಿ ಅಂತ.
ಹೌದು ಹೌದು ಹೌದು.
ಪಾಪ ಆ ವ್ಯಕ್ತಿನೇ ಮೊದಲನೇದಾಗಿ ನನಗೆ ಬೇಸಿಕ್ಕಾಗಿ ಹೆಲ್ಪ್ ಮಾಡಿಕೊಟ್ಟಿದ್ದೆ, ಅದನ್ನು ನೆನೆಸ್ಕೋಬೇಕು ನಾನು.
ಹ್ಞೂ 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 ಹ್ಞೂ
ಮಾಡಿದೆ, ಈ ಥರದನ್ನೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇದಕ್ಕೆ ಮಾನಿಟೈಸೇಷನ್ಗೆ ಕೆಲವು ಕ್ರೈಟೀರಿಯಾಗಳಿದೆಯಲ್ಲ sir, thousand subscribers, four thousand watch hours.
ಕ್ರೈಟೀರಿಯಾಸ್ ಇದೆ. ಹೌದು, four thousand hours View.
ನಂದು ನೂರು ಇನ್ನೂರು ಹಿಂಗೆ ಆಗ್ತಾಯಿತ್ತು ಸಬ್ಸ್ಕ್ರೈಬರ್ಸು.
ಹ್ಞೂ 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 ಹ್ಞೂ
ವಾಚ್ ಅವರ್ಸ್ ಬಿಡಿ, ಆ ಸರ್ಕಲ್ ಕಾಣೋದಲ್ಲ, ಅದು ಎಲ್ಲೋ ಇತ್ತದು.
ಹಾಂ
ಹೀಗೆ ಒಂದು ಸತಿ ಮನೆ ಕ್ಲೀನ್ ಮಾಡ್ತಿರ್ಬೇಕಾದ್ರೆ ನನಗೊಂದು ಡಿ ವಿ ಡಿ ಸಿಕ್ತು. ಆ ಡಿ ವಿ ಡಿ ಯಾವುದಪ್ಪ ಅಂದರೆ, ನಾನು ಚಾನಲಲ್ಲಿರಬೇಕಾದ್ರೆ ನಾನು ಡೈರೆಕ್ಟ್ ಮಾಡಿದ್ದೆ ಈ ಕಾಟೇರ ಚಿತ್ರದ ನಿರ್ದೇಶಕ ತರುಣ್ ಸುಧೀರ್ ಕೈಲಿ ಆ್ಯಂಕರಿಂಗ್ ಮಾಡಿಸಿದ್ದೆ ನಾನು.
ಹ್ಞೂ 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 ಹಾಂ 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 ರಘುವೀರ್.
ರಘುವೀರ್ ಅವರ ಸಂದರ್ಶನ, ನಮ್ಮ ಚೈತ್ರದ ಪ್ರೇಮಾಂಜಲಿ ನಾಯಕ ರಘುವೀರ್ ಅವರ ಸಂದರ್ಶನನ ಅವತ್ತಿನ ದಿವಸದಲ್ಲೇ ಯಾವ ಮಾಧ್ಯಮದಲ್ಲೂ ಇರಲಿಲ್ಲ, ನಾನು ಹೇಳ್ತಿರೋದು ಟಿ ವಿ ಮಾಧ್ಯಮದಲ್ಲಿ, ಆವಾಗ ನಾನೇ ಫಸ್ಟ್ ಮಾಡಿದ್ದೆ ಅದನ್ನು.
ಹ್ಞೂ ಹ್ಞೂ
ಅದನ್ನು ತರುಣ್ ಕೈನಲ್ಲಿ ಆ್ಯಂಕರಿಂಗ್ ಮಾಡಿಸಿ ನಾನು ಡೈರೆಕ್ಟ್ ಮಾಡಿ ಅವ್ರ ತೋಟದಲ್ಲೇ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹಾಕಿದೆ ಸರ್. ನೈಟ್ ಬೆಳಗಿಂದ ರಾತ್ರಿ ಆಗೋದ್ರೊಳಗಡೆ ಅದು ಆ ವಾಚ್ ಅವರ್ಸ್ ಮುಗೀತು.
ಹ್ಞೂ ಹಾಂ ತೌಸಂಡ್ ಆಯಿತು.
ನಾನು ಫೋರ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗ್ಬಿಟ್ರು.
ಹಾಂ
ಆವಾಗ ನನಗೆ ಗ್ರಿಪ್ ಸಿಕ್ಕಿದ್ದು, ಓಕೆ ನಾನು ಈ ಥರ ಅಪರೂಪವಾಗಿರೋದೇ ಹಾಕೋಣ, ರೆಗ್ಯುಲರ್ ಆಗಿರೋದು ಬೇಡ ಮಾಡೋದು.
ಹಾಂ ಹಾಂ
ಈ ಥರ ಒಂದು ಕಾಲದಲ್ಲಿ ಸಿನಿಮಾ ರಂಗದಲ್ಲಿದ್ದು ಇವಾಗ ಎಲ್ಲೊಟ್ಟೋಗಿದ್ದಾರೆ ಅವರು, ಅವ್ರನ್ನ ಹುಡ್ಕೋಣ, ಇಲ್ಲ ಒಬ್ಬರು ಕಾಲವಾಗ ಹೋಗ್ಬಿಟ್ಮೇಲೆ ಅವ್ರ ಕುಟುಂಬ ಹೇಗಿದೆ ಅವ್ರನ್ನ ಹುಡುಗ ಸಂದರ್ಶನ ಮಾಡೋಣ ಅನ್ನೋದು ಈ ಜರ್ನಿ ಸ್ಟಾರ್ಟ್ ಆಯಿತು ಸರ್.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ತುಂಬ ಖುಷಿ ಕೊಟ್ಟಂಥದ್ದು, ತುಂಬ ತೃಪ್ತಿ ಕೊಟ್ಟಂಥದ್ದು, ಆಮೇಲೆ ಜನಗಳ ಪ್ರೀತಿ ಸಿಕ್ಕಂಥದ್ದು ಸರ್.
ಹ್ಞೂ ಹ್ಞೂ ಹ್ಞೂ
ದುಡ್ಡು ನಿಜ ಒಂದೊಂದು ಸತಿ ಚೆನ್ನಾಗಿ ರೆವಿನ್ಯೂ ಬರುತ್ತೆ ಸರ್. ನಾನು ಯಾವುದು ನಾನು ಕೂತ್ಕೋಬೇಕಾದ್ರೆ ನಾನು ಯಾವುದೇ ಸಂದರ್ಶನದಲ್ಲಾಗಲಿ ಎಲ್ಲೇ ಆಗಲಿ ನಾನು ಸುಳ್ಳು ಮುಚ್ಚು ಮರೆ ಮಾಡಲ್ಲ ಸರ್.
ಹೌದು.
ತುಂಬ ನಾನು ಹತ್ರ ಹತ್ರ ಒಂದು ಎಂಬತ್ತೈದು ತೊಂಬತ್ತು ಸಾವಿರದವರೆಗೂ ದುಡ್ದಿರೋದು ಇದೆ ಸರ್. ಒಂದು ಎರಡು ಸತಿ ಬಂದಿದೆ ಸರ್, ಎಂಬತ್ತೈದು ತೊಂಬತ್ತು ಸಾವಿರ ಎರಡು ಮೂರು ಸತಿ ಬಂದಿದೆ. ನಾನು ಹಾಕಿರೋದಕ್ಕಿಂತ ಕಡಿಮೆ ಬಂದಿರೋದು ನನಗಿದೆ ಸರ್. ಆದರೆ ದುಡ್ಡು ನಿಜ ಮುಖ್ಯ, ಅನಿವಾರ್ಯತೆ, ಅವಶ್ಯಕತೆ. ಆದರೆ ನಮ್ಮ ಚಾನಲ್ಗೆ ಅಂತ ನಾನು ನಂದು ಅಂತ ಸ್ವಾರ್ಥದಿಂದ ಹೇಳಲ್ಲ, ನಮ್ಮದು ಅಂತ ಹೇಳ್ತೀನಿ. ನಮ್ಮ ಚಾನಲ್ಗೆ ಅಂತ ಒಂದಿಷ್ಟು ಜನ ಫಿಕ್ಸ್ ಆಗಿರ್ತಾರೆ.
ಹ್ಞೂ
ನಂದು ವಿಡಿಯೋ ಇವತ್ತು ಹಾಕ್ತೇನೆ ರಘು ಏನೋ ಮಾಡಿರ್ತಾನೆ ಅಂತಿರುತ್ತೆ.
ಹ್ಞೂ
ನಾನು ಹಾಕದೆ ನಿಲ್ಲಿಸ್ಬಿಟ್ರೆ ಅವ್ರಿಗೆ ಒಂದು ಮೋಸ ಮಾಡ್ದಂಗೆ ಆಗುತ್ತೆ.
ಹೌದು.
ಸೊ ನಾನು ಅದನ್ನು ಬಿಡಬಾರ್ದು. ಏನೇ ವ್ಯೂಸ್ ಬರಲಿ ಬರದೇ ಹೋಗಲಿ, ನನಗೆ ಗೊತ್ತು. ಇವಾಗ ಒಂದು ಇತ್ತೀಚೆಗೆ ಒಂದು ನಾಲ್ಕೈದು ತಿಂಗಳಿಂದ ನನ್ನ ಚಾನಲ್ಲು ವ್ಯೂಸು ಡ್ರಾಪ್ ಆಗಿದೆ, ಕಡಿಮೆ ಆಗಿದೆ.
ಹ್ಞೂ
ಸರಿ ಹೋಗುತ್ತೆ, ಸರಿ ಹೋಗುತ್ತೆ. ಜನಗಳು ನನ್ನನ್ನು ಕೈ ಹಿಡಿತಾರೆ, ಅದನ್ನು ನನ್ನನ್ನು ಮತ್ತೆ ತಲೆ ತಗ್ಸೋಕ್ಕೆ ಬಿಡಲ್ಲ. ಎಲ್ಲೋ ಜನ ನೋಡ್ತಿಲ್ಲ ಅಂತ ನಾನು ಯಾವುದೋ ಕಾಟಾಚಾರಕ್ಕೆ Content ಮಾಡ್ತಿಲ್ಲ, ಎಲ್ಲನೂ ಏನೇನು ಶ್ರಮ ವಹಿಸ್ತೀನೋ ಅಷ್ಟೇ ವಹಿಸಿ ಮಾಡ್ತಾಯಿದ್ದೀನಿ.
ಹ್ಞೂ
ಇದ್ರ ಮೂಲಕ ಒಂದು ಮನಸ್ಸಿಗೆ ಕೆಲವೊಮ್ಮೊಮ್ಮೆ ತುಂಬ ನೋವಾಗೋದೇನಕ್ಕೆ ಅಂದರೆ ಸರ್, ಇವಾಗ ನಾನು ಏನೇ ಒಂದು ಕಾರ್ಯಕ್ರಮಗಳು ನಿಮ್ದಾದ ಮೊನ್ನೆ ಹಂಸಲೇಖ ಅವ್ರದ್ದು ನೀವು ಮಾಡಿದ್ರಿ, ನನಗನ್ಸಿದ ಮಾಹಿತಿನ ನಾನು ಕರೆ ಮಾಡಿ ನಿಮ್ಗೆ ಹೇಳಿದೆ, ಸರ್ ನೋಡ್ತಾ ಇದ್ದೀನಿ ಚೆನ್ನಾಗಿದೆ ಅಂತ.
ಹ್ಞೂ ಹೌದು ಹೌದು, ನಾವು ಅದನ್ನು ನಮ್ಮ ಇದರಲ್ಲೂ ಮೆನ್ಷನ್ ಮಾಡಿದ್ವು.
ನೀವು ಹೇಳಿದ್ರಿ ಪಾಪ, ನೀವು ಅದನ್ನು ಪಾಪ ಅದನ್ನು ನೀವು ಉಲ್ಲೇಖ ಮಾಡಿದ್ದೀರ ಅದನ್ನು.
ಹೌದು ಹೌದು.
ಸೊ ನಿಮ್ದಿರ್ಬೋದು, ಇಲ್ಲ ನಮ್ಮ ಕಲಾ ಮಾಧ್ಯಮದಿರ್ಬೋದು, ನನ್ನ ನನ್ಗೆ ಆ ಥರ ಕಾಂಪಿಟೇಷನ್ ಅಂತ ಅನ್ಕೊಳ್ಳೋದೇ ಇಲ್ಲ ಸರ್.
ಹ್ಞೂ ಹ್ಞೂ
ಏನಂದರೆ ನಿಮ್ಮ ನೋಡೋ ಆಡಿಯನ್ಸು ನನಗೆ ಎಕ್ಸ್ಟ್ರಾ ಬರ್ತಾರೆ ಅಷ್ಟೇ.
ಹೌದು
ನಿಮಗೆ ನೋಡಿ ಆಡಿಯನ್ಸ್ ನಿಮ್ಗೆ ನೋಡೇ ನೋಡ್ತಾರೆ, ನನ್ನ ನೋಡೋದು ನೋಡೇ ನೋಡ್ತಾರೆ.
ಹೌದು.
ಅಯ್ಯೋ ಇವ್ರ ಕಾಂಪಿಟೇಷನ್ ನನಗೆ ಫಸ್ಟ್ ಥಿಂಗ್ ನಮ್ಮಲ್ಲಿ ಯಾರಲ್ಲಿ ಇವಾಗ ನಿಮಗಾಗಲಿ ನನಗಾಗಲಿ ಅಥವಾ ಬೇರೆ ಹೆಗ್ಗದ್ದೆಯವ್ರದ್ದಾಗಲಿ ಕಲಾ ಮಾಧ್ಯಮ ನಮಗಂತೂ ಆ ಒಂದು ಬಾ ಭೇದ ಭಾವ ಅಥವಾ ಆ ಒಂದು ಭಾವನೆ ಇಲ್ಲ. ಆದರೆ ಕೆಲವೊಂದು ಮಾಧ್ಯಮ ಇದೆ ಸರ್, ನಮ್ಮ ಬಳಗದಲ್ಲೇ ಮಾಡಿರುವಂಥವ್ರು, ನಮ್ಮ ಸಿನಿಮಾ ಅಥವಾ ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಮಾಡಿರೋರೇ ಕೆಲವರು ಇದ್ದಾರೆ. ತುಂಬ ಹರ್ಟ್ ಆಗೋದೇನೆಂದ್ರೆ ಸರ್, ಇವಾಗ ನಾನೊಬ್ಬ ವ್ಯಕ್ತಿ ಸಂದರ್ಶನ ಮಾಡಿರ್ತೀನಿ ಸರ್, ನಾನು ಮಾಡ್ಕೊಂಡು ಬಂದಿರ್ತೀನಿ.
ಹ್ಞೂ ಹ್ಞೂ
ನಾನು ಮಾಡ್ಕೊಂಡು ಫಾರ್ ಎಕ್ಸಾಂಪಲ್ ಸಾಯಿ ಪ್ರಕಾಶ್ ಅವ್ರ ಸಂದರ್ಶನ ನಾನು ಮಾಡಿದ್ದೀನಿ, ನಮ್ಮ ನಿರ್ದೇಶಕ ಸಾಯಿ ಪ್ರಕಾಶ್ ಅವ್ರ ಸಂದರ್ಶನ.
ಹ್ಞೂ ಹೌದು.
ಈ ಚಾನಲಿಂದ ಅಲ್ಲಿಗೆ ಹೋಗಿ ಸಾಯಿ ಪ್ರಕಾಶ್ ಅವ್ರ ಸಂದರ್ಶನನ ಕೇಳಿದ್ದಾರೆ. ಕೇಳಿದಾಗ ಅವರಿಲ್ಲ ರಘು ಹಿಂಗೆ ಮಾಡಿದ್ದೀನಿ, ಇಲ್ಲ ನಾನು ಲೇಟಾಗಿ ಹಾಕ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ನಂದಿನ್ನೂ ಎಡಿಟಿಂಗೇ ಆಗಿಲ್ಲ, ಅವ್ರು ತೆಗೆದು ಹಾಕ್ಬಿಟ್ರು.
ಹ್ಞೂ
ಅವತ್ತು ನಾನಲ್ಲಿ ಜೆಂಟ್ಲ್ಮೆನ್ ಆಗಿ ಯೋಚನೆ ಮಾಡಿದೆ, ನಾನು ಪ್ರೌಡಾಗಿ ಹೇಳ್ತೀನಿ, ಯಾಕೆಂದರೆ ಸಾಯಿ ಪ್ರಕಾಶ್ ಕತೆ ಇಂಪಾರ್ಟೆಂಟು.
ಹ್ಞೂ
ಅದು ರಘು ಚಾನಲಲ್ಲಿ ಬರುತ್ತೋ, ಟೋಟಲ್ ಕನ್ನಡಲ್ಲಿ ಬರುತ್ತೋ, ಇನ್ನೊಂದ್ರಲ್ಲಿ ಬರುತ್ತೋ, ಮತ್ತೊಂದ್ರಲ್ಲಿ ಬರುತ್ತೋ ಅಲ್ಲ, ಜನಕ್ಕೆ ಸಾಯಿ ಪ್ರಕಾಶ್ ಅವರ ಜೀವನದ ಕತೆ ಬೇಕು.
ಹ್ಞೂ
ಇವಾಗ ಆ ವಾಹಿನಿಯವ್ರು ಮಾಡ್ತಿದ್ದಾರೆ, ಮಾಡಲಿ ಅವ್ರದ್ದು ಒಂದು ನಾಲ್ಕು ತಿಂಗಳು ಐದು ತಿಂಗಳು ಗ್ಯಾಪ್ ಆಗಲಿ, ಆಮೇಲೆ ನಾವು ಹಾಕೋಣ.
ಹ್ಞೂ
ಯಾಕೆಂದರೆ ನಮ್ಮ ನಮ್ಮ ಈಗೋಗಳಲ್ಲಿ ಆ ಚ ಆಡಿಯನ್ಸಿಗೆ ನಾವು ಮೋಸ ಮಾಡಬಾರ್ದು ಅಂತ ನಾನು ಹಾಕಿಲ್ಲ ಸರ್, ಇವತ್ತಿಗೂ ಎಡಿಟ್ ಮಾಡಿಲ್ಲ, ನಾನು ಹಂಗೆ ಇಟ್ಟಿದ್ದೀನಿ.
ಮಾಡಬಾರ್ದು. ಹ್ಞೂ ಹ್ಞೂ
ಸುನೀಲ್ ಪುರಾಣಿಕ್ ಅವ್ರದ್ದು ಮಾಡಿದೆ ರೀಸೆಂಟಾಗಿ, one one and half two months back sir. ನಂದು ಪ್ರೋಮೋ ಅಪ್ಲೋಡ್ ಆಗಿದೆ, ಫಸ್ಟ್ ಎಪಿಸೋಡ್ ಸ್ಟ್ರೀಮ್ ಆಗಿದೆ.
ಹ್ಞೂ
ಯಾರು ಈ ಸಾಯಿ ಪ್ರಕಾಶ್ ಅವ್ರದ್ದು ಮಾಡಿದ್ದಾರೆ ಅದೇ ವ್ಯಕ್ತಿ, ಅದೇ ಬಳಗ, ಅದೇ ಚಾನಲ್ ಹೋಗ್ಬಿಟ್ಟು ಸುನೀಲ್ ಪುರಾಣಿಕ್ ತೆಗೆದು ಇಂಟರ್ವ್ಯೂ ಹಾಕಿದ್ದಾರೆ. ನಮ್ಮದು ಬರ್ತಾ ಇದೆ, ಅವ್ರದ್ದು ಬರ್ತಾ ಇದೆ. ನಾನು ಹೇಳೋದು ಇದು ನಮ್ಮ ನಮ್ಮಲ್ಲಿ ಬೇಡ ಸರ್, ಇದು ಅಸಹ್ಯ.
ಹ್ಞೂ ಹೌದು.
ಇದು ತುಂಬ ಇವಾಗ ನನಗಿರೋ ಎಕ್ಸ್ಪೀರಿಯನ್ಸ್ಗಾಗಲಿ ಅಥವಾ ನಿಮ್ಮ ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ಗಳಿಗಾಗಲಿ ಇದು ನಾವು ನಾವು ಕೆಸರೆರ್ಚ್ಕೊಂಡಂಗೆ ನಮ್ಮ ನಮ್ಮ ಈಗೋಗಳಿಗೆ ಜನಗಳಿಗೆ ನಾವು ಮೋಸ ಮಾಡ್ತಾಯಿದ್ದೀವಿ.
ಹ್ಞೂ
ಸೊ ಯೂಟ್ಯೂಬ್ ಅನ್ನೋದು ನನ್ನ ಪ್ರಕಾರ ಸರ್, ಮೊದಲು ನಾನು ಅದೇ ಹೇಳಕ್ಕೆ ಬಂದೆ, ಸಿನಿಮಾ ಡೈರೆಕ್ಟರ್ ಆಗಿರ್ಬೇಕಾದ್ರೆ ನಾನು ಇವಾಗ ಆರ್ಟಿಸ್ಟ್ಗಳನ್ನ ಫೋನ್ ಮಾಡಬೇಕಾದ್ರೆ ಹಾಂ ನಮಸ್ಕಾರ ನಾನು ರಘುರಾಮ್ ಅಂತ ಡೈರೆಕ್ಟ್ರು ಅಂತ ಇಂಟ್ರೊಡ್ಯೂಸ್ ಮಾಡ್ಕೊತೀರಲ್ಲ, ನನಗೆ ಇಂಟರ್ವ್ಯೂ ಕೇಳೋಕ್ಕೆ ಮುಜುಗರ ಆಗೋದು.
ಹ್ಞೂ
ನಾ ಡೈರೆಕ್ಟ್ರು ಅಂತಾರೆ ಅವ್ರು ಸಿನಿಮಾಗೆ ಅನ್ಕೊತಾರೇನೋ, ನಾನು ಹೆಂಗೆ ಇಂಟರ್ವ್ಯೂಗೆ ಅಂತ ಕೇಳಲಿ, ಇದು ತುಂಬ ನನ್ನನ್ನು ತಡೆಯೋದು.
ಹ್ಞೂ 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 ಹಾಂ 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 ಹೌದು ಹೌದು
ಒಂದು ದಿವಸ ಕೂತ್ಕೊಂಡೆ, ನನ್ನ ವೈಫ್ ಹೇಳೋದು, ಇಲ್ಲ ಇವಾಗ ನಮ್ಮ ಕೆಲಸ ಇದು, ಮುಜುಗರ ಯಾಕೆ ಪಟ್ಕೊತೀಯ, ಒಂದು ಅವ್ರಿಗೆ ಇಷ್ಟ ಇದ್ದರೆ ಕೊಡ್ತಾರೆ, ಇಲ್ಲ ಅಂದರೆ ಕೊಡಲ್ಲ ಅಂತಾರೆ.
ಹೌದು.
ಕೇಳದೆ ನಾವ್ಯಾಕೆ ಡಿಸೈಡ್ ಮಾಡ್ಕೊಬೇಕು? You should feel always happy.
ಹ್ಞೂ
ನೀನು ಮಾಡೋ ಕೆಲಸದ ಮೇಲೆ ನಿನಗೆ ಗರ್ವ ಗೌರವ ಎರಡೂ ಇರಬೇಕು. ಆವತ್ತಿಂದ ಅದರಿಂದ ಆಚೆ ಬಂದೆ ಸರ್. ಆಚೆ ಬಂದು ಹಿಂಗೆ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಲವರು ಸಾಕಷ್ಟು ಜನ ಪ್ರೀತಿಯಿಂದ ಒಪ್ಕೊಂಡು ಇವತ್ತು ಚಾನಲ್ ಬೆಳವಣಿಗೆಗೆ ವೀಕ್ಷಕರ ಜೊತೆಗೆ ಆ ಎಲ್ಲ ಗಣ್ಯರೂ ಇಂಪಾರ್ಟೆಂಟ್ ಆಗ್ತಾರೆ.
ಹ್ಞೂ
ಯಾಕೆಂದರೆ ಒಪ್ಪದೇ ಇರೋರು ಒಪ್ಪಿ ಒಂದು ಸಂದರ್ಶನ ಕೊಟ್ಟು ಇದು ಬೆಳೆಯೋದಕ್ಕೆ ನಾನು ಕಾರಣನೇ ಅಲ್ಲ ಸರ್, ಒಂದು ಜನ, ಇನ್ನೊಂದು ಆ ಅತಿಥಿಗಳು. ಫಸ್ಟು ಅತಿಥಿಗಳು, ಆ ಅತಿಥಿಗಳನ್ನ ನೋಡಿ ಜನಗಳು, ಇವರು ಇಂಪಾರ್ಟೆಂಟ್ ಆಗ್ತಾರೆ.
ಹ್ಞೂ ಹ್ಞೂ ಹೌದು.
ಇದು ನಾನು ಅದೇ ಹೇಳಕ್ಕೆ ಬಂದಿದ್ದು, ಯೂಟ್ಯೂಬ್ ಅನ್ನೋದು ತುಂಬ ಶ್ರೇಷ್ಠವಾದ ಒಂದು ಮಾಧ್ಯಮ ಸರ್.
ಹ್ಞೂ
ಇವಾಗ ಟಿ ವಿ ಮಾಧ್ಯಮನೂ ಒಂದು ದೊಡ್ಡದು, ಒಂದು ಶ್ರೇಷ್ಠವಾದ. ಆದರೆ ಟಿ ವಿ ಅನ್ನೋದು ಅದಕ್ಕೆ ಆದಂಥ ಒಂದು ಟೈಮ್ ಝೋನ್ ಇರುತ್ತೆ, ಒಂದು ಜಾಗ ಇರುತ್ತೆ, ಅಲ್ಲಿ ಕೂತ್ಕೋಬೇಕು, ಮಾಡಬೇಕು, ಆ ಟೈಮ್ಗೆ ಅದು ಬರುತ್ತೆ. ಇದು ಹಾಗಲ್ಲ, ನೀವು ಎಲ್ಲಂದ್ರಲ್ಲಿ ಯಾವುದೇ ದೇಶದಲ್ಲಿರಲಿ ಯಾವಾಗ ಬೇಕಾದ್ರೂ ನಿಮ್ಮ ಜೋಬಲ್ಲಿರುತ್ತೆ, ನೋಡ್ಬೋದು. ಅಂದರೆ ಒಬ್ಬೊಬ್ಬ ವ್ಯಕ್ತಿಯ ಜೋಬ್ಗೂ ರೀಚ್ ಆಗುವಂಥ ಒಂದು ಮಾಧ್ಯಮ ಯೂಟ್ಯೂಬ್.
ಹೌದು
ಇದರಲ್ಲಿ ಸಾಕಷ್ಟು ಜನ ತುಂಬ ಒಳ್ಳೆಯ ಥರದಲ್ಲಿ, ಇವಾಗ ಡಾಕ್ಟರ್ ಬ್ರೋ ಅಂತವರು, ಈ ಫ್ಲೈಯಿಂಗ್ ಪಾಸ್ಪೋರ್ಟ್ ಅಂತವರು, ಟೋಟಲ್ ಕನ್ನಡ ಅವರು, ಸಾಕಷ್ಟು ಮಾಧ್ಯಮಗಳು ನೀವೆಲ್ಲ ತುಂಬ ದೊಡ್ಡ ಥರದಲ್ಲಿ ಒಳ್ಳೆ ಥರದಲ್ಲಿ ನಮ್ಮನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಈ ಮಾಧ್ಯಮನ.
ಹೌದು
ಕೆಲವರು ಅದೇ ಥರದಲ್ಲಿ ಈ ಕ್ಷಣಿಕ ವ್ಯೂಸು, ಕ್ಷಣಿಕ ಟ್ರೆಂಡಿಂಗ್ಗೆ ಇಂಥ ಒಂದು ಮಾಧ್ಯಮನ ಹಾಳು ಮಾಡಿ ಇದ್ರಿಗಿರೋ ಆ ಡಿವೈನಿಟಿನ, ಆ ವೆಯ್ಟ್ನ ಕಡಿಮೆ ಮಾಡ್ತಾ ಇದ್ದಾರೆ ಸರ್. ಇವಾಗ ನಿಮ್ಮಂಥವರೆಲ್ಲ ಸೇರಿ ಅದಕ್ಕೊಂದು ಸ್ಟ್ರಾಂಗ್ ಮಾಡಬೇಕು ಸರ್. ನಾನು ಯಾವಾಗಲೂ ಮಾತಾಡ್ತಾ ಇರ್ತೀನಿ, ನಮ್ಮ ಬೇರೆ ಮಿತ್ರ ಮಾಧ್ಯಮ ಹೆಗದ್ದೆಯವ್ರ ಹತ್ರ ಆಗಲಿ, ಕಲಾ ಮಾಧ್ಯಮದವ್ರ ಹತ್ರ ಒಂದಷ್ಟು ಒಂದು ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಸರ್. ಈ ಒಂದು ನಾವು ಕಾಮನ್ ಥಿಂಕಿಂಗ್ ಇರೋರು ಕೆಲವರು ಸೇರಿ ಇದಕ್ಕೆ ನಮ್ಮದೇ ಆದಂಥ ಕೆಲವೊಂದು ಕಟ್ಟುನಿಟ್ಟನ್ನ ಮಾಡ್ಕೊಳ್ಳೋಣ.
ಹ್ಞೂ ಹೌದು ಹೌದು
ಏನಿಲ್ಲ ಅಂದರೆ ಇವಾಗ ನೀವು ಇಂಟರ್ವ್ಯೂ ಮಾಡಿದ ಗ್ಯಾಪ್ ನಾವು ಇದು ಮಾಡೋದು, ಇದಕ್ಕೊಂದು ತೂಕ ತರುವಂಥದ್ದು ಒಂದು ಕೆಲಸಗಳು ಮಾಡೋಣ.
ಹೌದು
ಯೂಟ್ಯೂಬ್ ಅಂದರೆ ಏ ಇವಾಗ ಟಿ ವಿ ಚಾನಲ್ಗೆ ಏನೊಂದು ಬೆಲೆ ಕೊಡ್ತಾರೋ ಅದೇ ರೀತಿ ಬೆಲೆ ಕೊಡೋ ಹಂಗೆ ಆಗಬೇಕು ಯೂಟ್ಯೂಬ್ಗೂ.
ಹ್ಞೂ
ಯೂಟ್ಯೂಬ್ ಅವರಾ ಅನ್ನೋ ಯೂಟ್ಯೂಬ್ ಅವರು ಅಂತ ಅನ್ಬೇಕು, ಆ ವ್ಯತ್ಯಾಸ ತರಬೇಕು.
ಹ್ಞೂ
ನನಗಂತೂ ತುಂಬ ಹೆಮ್ಮೆ ಇದೆ ಸರ್, ತುಂಬ ಪ್ರೌಡ್ ಇದೆ ಯೂಟ್ಯೂಬ್ ಅನ್ನೋದು. ದುಡ್ಡು ಇವಾಗ ವಿಶಾಲ್ ಹೆಗಡೆ ಅಂತ ಒಬ್ರು ಇದ್ದಾರೆ, ಅವ್ರದ್ದೊಂದು ವಿಶಾಲ್ ಹೆಗಡೆ ಬ್ಲಾಗ್ಸ್ ಅಂತ ಇದೆ, ಕಲಾವಿದರು, ಅವ್ರದ್ದು ಇತ್ತೀಚೆಗೆ ಇಂಟರ್ವ್ಯೂ ಮಾಡಿದೆ. ಅವರು ಕೂಡ ಒಂದೊಂದ್ಸತಿ ವ್ಯೂಸ್ಗಳ ವಿಷಯ ಆದಾಗ ಬೇಡ ರಘು ಬೇಜಾರಾಗ್ಬಿಡುತ್ತೆ, ವ್ಯೂಸೇ ನೋಡಿ ಜನ ನೋಡ್ತಿಲ್ಲ, ಬೇಜಾರು ನನಗೂ ಅನಿಸಿದ್ರೋದುಂಟು ಸರ್, ನನಗೇನು ಅನಿಸಿಲ್ಲ ಅಂತಲ್ಲ. ಇವನ್ ನನಗೂ ಕೂಡ ಇಷ್ಟೆಲ್ಲ ಮಾಡಿ ಎಲ್ಲೆಲ್ಲೋ ಹುಡುಕಿ ಏನೇನೋ ಕಷ್ಟಪಟ್ಬಿಟ್ಟು ಮಾಡ್ತೀವಿ ಸರ್.
ಹ್ಞೂ
ಅದನ್ನ ಜನ ನೋಡದೇ ಇದ್ದಾಗ ಬೇಕಾ ನಮ್ಗೆ ಇದೆಲ್ಲ ಅನಿಸ್ಬಿಡುತ್ತೆ. ಆದರೆ ಆ ಬೇಕಾ ಅಂತ ಅನ್ಸೋದು ಕೆಲವು ಹೊತ್ತು ಮಾತ್ರ.
ಹೌದು
ಯಾವಾಗ ದುಡ್ಡು ನನಗೆ ಲಾಸ್ ಆಗ್ತಿದೆ ಅಂತ ಗೊತ್ತಾಗದಾಗ ಓಕೆ ಬರುತ್ತೆ ದುಡ್ಡು, ಜನ ಎಲ್ಲೂ ಹೋಗಲ್ಲ, ವಾಪಸ್ ಕೊಟ್ಟೇ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಬಂದಾಗ ನಾನು ಅದನ್ನು ಮತ್ತೆ ಬೌನ್ಸ್ ಬ್ಯಾಕ್ ಆಗ್ತೀನಿ. ಈ ನಿಟ್ಟಿನಲ್ಲಿ ಎರಡು ಒಂದು ನಾನು ಕಳಕಳೆಯಾಗಿ ಎಲ್ಲ ನಮ್ಮ ಟೋಟಲ್ ಕನ್ನಡ ವಾಹಿನಿಯ ಸಬ್ಸ್ಕ್ರೈಬರ್ಸ್ ಇರ್ಬೋದು, ಯಾವುದೇ ವಾಹಿನಿಯ ಸಬ್ಸ್ಕ್ರೈಬರ್ಸ್ ಇರ್ಬೋದು, ಎಲ್ಲರಿಗೂ ನಿಮಗೆ ಕೈ ಮುಗಿದು ಕೈ ಮುಗಿದು ಕೇಳ್ಕೊತೀನಿ. ಎರಡು ವಿಷಯ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಒಂದು, ನೀವು ಕಮೆಂಟ್ ಮಾಡಬೇಕಾದ್ರೆ ಇವಾಗ ಸಪೋಸ್ ನಾನು ಇಲ್ಲ ಹರಿಹರಪುರ ಮಂಜುನಾಥ್ ಸರ್ ರಘುರಾಮ್ನ ಇಂಟರ್ವ್ಯೂ ಮಾಡಿದ್ದಾರೆ, ನಿಮ್ಗೆ ಇಷ್ಟ ಇಲ್ವಾ, ಏ ಡಬ್ಬ ಥರ ಮಾತಾಡ್ದ ರಘು, ಅವ್ನು ಯಾವ ದೊಡ್ಡ ಸಾಧಕ ಅಂದ್ಬಿಟ್ಟು ಅವನನ್ನು ಇಂಟರ್ವ್ಯೂ ಮಾಡಿದ್ರ ಹೇಳಿ, ತಪ್ಪೇನಿಲ್ಲ, ನಮ್ಮ ಬಗ್ಗೆ ಎಲ್ಲ ಒಳ್ಳೇದೇ ಮಾತಾಡಬೇಕು ಅಂತ ಕೇಳ್ತಿಲ್ಲ. ನೀವು ಅದನ್ನು ಹೇಳ್ಬಿಟ್ಟು ನಿಮ್ಮ ಬೇಡಿಕೆ, ಸರ್ ನನಗೆ ಇನ್ನೊಬ್ರದ್ದು ಇವ್ರದ್ದು ಇಂಟರ್ವ್ಯೂ ಮಾಡಿ ಸರ್ ಅಂತ ಹಾಕಿ. ನೀವು ಹೇಗೆ ಹೇಗೆ ಕೆಲವರು, ಎಲ್ಲರೂ ಅಲ್ಲ, ಅಗೇನ್ ಕೋರ್ಟ್ಸಲ್ಲಿ ಹೇಳ್ತಾ ಇದ್ದೀನಿ, ಕೆಲವರು ನೀವು ನಾವು ಯಾವ ಗಣ್ಯರನ್ನ ಸಂದರ್ಶನ ಮಾಡಿರ್ತೀವಿ ಆ ವ್ಯಕ್ತಿನ ತುಂಬ ಕಷ್ಟಪಟ್ಬಿಟ್ಟು ಒಪ್ಪಿಸ್ಬಿಟ್ಟು ಮಾಡಿರ್ತೀವಿ, ಅವ್ರ ಬಗ್ಗೆ ಒಂದು ಪ್ರತಿಕ್ರಿಯೆನೂ ಕೊಡೋದಿಲ್ಲ. ಯಾಕೆ ನನ್ನ ವಾಹಿನಿಯಲ್ಲಿ ನಾನು ಅದು ನೋಡಿದ್ದೀನಿ, ಇವ್ರದ್ದು ಇಂಟರ್ವ್ಯೂ ಮಾಡಿ ಅಂತ ಹೇಳ್ತೀರಾ, ಆಯ್ತು ಸರ್ ಅವ್ರದ್ದು ಮಾಡ್ತೀವಿ, ಬಟ್ ಇವ್ರದ್ದು ಹೆಂಗಿದೆ ಅಂತ ಹೇಳಿ ಫಸ್ಟು. ಇವಾಗ ಮನೆ ಊಟಕ್ಕೆ ಕರೆದಿರ್ತೀರ, ನಿಮ್ಮ ಮನೆಯಲ್ಲಿ ಪ್ರೀತಿಯಿಂದ ಎಲ್ಲ ಬಡಿಸಿರ್ತೀರ, ನೀವು ತಟ್ಟೆಗೆ ಅನ್ನ ಹಾಕಿ ನಾನು ತಿಂತಾರಂಗೆನೆ, ಏ ನಾನು ಪಕ್ಕದ ಮನೆಯವರು ಇವರಿದಾರಲ್ಲ, ನಮ್ಮ ಮೋಹನ್ ಅವರು ಇದಾರಲ್ಲ, ಮೋಹನ್ ಮನೆಗೆ ಹೋಗಿದ್ದೆ, ಅವ್ರ ಮನೇಲಿ ಊಟ ಹೆಂಗಿತ್ತು ಅಂದರೆ ಏನಾಗುತ್ತೆ, ಈ ಊಟ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಹೇಳಿ ಅವ್ರ ಮನೆ ಊಟ ವಿಷಯ ಹೇಳು, ತಪ್ಪಿಲ್ಲ. ಅಂದರೆ ಈ ಗಣ್ಯರ ಬಗ್ಗೆ, ಈ ಅತಿಥಿಯ ಕಾರ್ಯಕ್ರಮದ ಬಗ್ಗೆ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ನಿಮ್ಗೆ ಅನಿಸ್ಬಿಟ್ಟು ನೀವು ಯಾರ್ದಾದ್ರೂ ಕೋರಿಕೆಗಳನ್ನ ಹೇಳಿ, ಯಾಕೆಂದರೆ ನಾವಿರೋದೇ ನಿಮ್ಮ ಕೋರಿಕೆಗಳನ್ನ ಈಡೇರಿಸೋಕ್ಕೆ. ಬಟ್ ಈ ಒಂದು ಇದಕ್ಕೆ ಒಂದು ಒಂದು ದಯವಿಟ್ಟು ಒಂದು ಬೆಲೆ ಕೊಡಿ ಅನ್ನೋದು ಒಂದು. ಎರಡನೇದು, ಇವಾಗ ನೀವೆಲ್ಲ ತುಂಬ ಕೇಳ್ತೀರಾ ಪರಭಾಷಾ ಕಲಾವಿದರು ಅಂದರೆ, ಇವಾಗ ನನ್ನ ವಾಹಿನಿಯಲ್ಲಿ ಸರ್ ನನಗೆ ಬಂಡ ನನ್ನ ಗಂಡ ಸಿನಿಮಾದಲ್ಲಿ ಮಾಡಿರೋ ಪ್ರಿಯಾಂಕಾ ಅವರು, ರೂಪಿಣಿಯವರು, ಆಮೇಲೆ ಸೋನಾಕ್ಷಿ ಅವರು, ಇವ್ರನ್ನೆಲ್ಲರನ್ನೂ ಹುಡುಕಿದ್ದೀನಿ ಸರ್, ಮಾತಾಡಿದ್ದೀನಿ ಸರ್, ಅವ್ರನ್ನ ಸಂದರ್ಶನ ಮಾಡಿ ಅಂತೀರ.
ಹ್ಞೂ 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 ಹೌದು ಹ್ಞೂ ಹ್ಞೂ
ಬಟ್ ನನಗೆ ಭಯ ಏನಿದೆ ಅಂದರೆ, ಇತ್ತೀಚೆಗೆ ನಾನು ಶ್ವೇತಾ ಅವ್ರನ್ನ ಇಂಟರ್ವ್ಯೂ ಮಾಡಿದೆ, ನಮ್ಮ ಚೈತ್ರದ ಪ್ರೇಮ, ಇತ್ತೀಚೆಗೆ ಅಂದರೆ ಒಂದು ವರ್ಷದಿಂದ.
ಹ್ಞೂ ಹಾಂ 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 ಹೌದು ಹೌದು.
ಆಕೆ ಕನ್ನಡನ ಕಲ್ತುಬಿಟ್ಟು, ಕನ್ನಡ ಬರ್ತಿತ್ತು ಅವ್ರಿಗೆ, ಇನ್ನೂ ಸ್ವಲ್ಪ ನನ್ನ ಜೊತೆ ಚರ್ಚೆ ಮಾಡಿ ಪಾಲಿಶ್ ಮಾಡಿ ಸಂಪೂರ್ಣ ಸಂದರ್ಶನ ನಾವು ಕನ್ನಡದಲ್ಲೇ ಮಾತಾಡಿದ್ದೀವಿ.
ಹ್ಞೂ ಹ್ಞೂ
ಅಲ್ಲಿ ಕೆಲವು ಕಮೆಂಟ್ಗಳು ಮಧ್ಯ ಮಧ್ಯದಲ್ಲಿ ಕೆಲವು ಇಂಗ್ಲೀಷ್ ಬರುತ್ತೆ, ಏಕವಚನ ಪ್ರಯೋಗ, ಅವಳು ಇವಳು ಅನ್ನೋದು, ಕೆಟ್ಟ ಭಾಷೆಗಳು ಬಳಸೋದು, ಅವ್ರ ಮನೆಯವ್ರನ್ನ ಕಳಿಸೋದು.
ಹಾಂ ಹಾಂ ಹೌದು ಅನ್ನೋದು, ಮನೆಯವ್ರನ್ನ ಕರೆಯೋದು. ಹ್ಞೂ
ಆಮೇಲೆ ರಘುವೀರ್ ಮಗಳು, ರಘುವೀರ್ ಹಾಗೂ ಸಿಂಧು ಅವರ ದೊಡ್ಡ ಮಗಳು ಶ್ರೇಯಾ, ಆಕೆದು ಕೂಡ ಟೆಲಿಫೋನಲ್ಲಿ ಇಂಟರ್ವ್ಯೂ ಮಾಡಿದ್ದೆ ನಾನು.
ಹ್ಞೂ
ಆ ಹುಡುಗಿ ಒಂದು ವರ್ಷದ ಮಗು ಇರಬೇಕಾದ್ರೆ ಚೆನ್ನೈಗೆ ಹೋಗಿದ್ದು, ಆಮೇಲೆ ಹುಟ್ಟು ಬೆಳೆದಿದ್ದು ಎಲ್ಲ ಕಲ್ತಿದ್ದೆಲ್ಲ ತಮಿಳೇ, ಕನ್ನಡ ಚೂರು ಅರ್ಥ ಆಗುತ್ತೆ, ಮಾತಾಡೋಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸಂಭಾಷಣೆ, ಇಂಟರ್ವ್ಯೂ ಸಂಭಾಷಣೆ ಇಂಗ್ಲೀಷ್ನಲ್ಲಿ ಬಂತು. ಸೊ ನಾನು ಕನ್ನಡ ಸಬ್ಟೈಟ್ಲ್ ಹಾಕಿದೆ ಸರ್, ಎಕ್ಸ್ಟ್ರಾ ದುಡ್ಡು ಕೊಟ್ಬಿಟ್ಟು ಸಬ್ಟೈಟ್ಲ್ ಹಾಕಿದೆ ಸರ್, ಯೂಟ್ಯೂಬಿಂದ ಮಾಡಲಿಲ್ಲ ನಾನು, ನಾನು ಡೈರೆಕ್ಟ್ ಇಂಟರ್ವ್ಯೂಗೆ ಬರಲಿ ಅಂದ್ಬಿಟ್ಟು ನಾನು I paid, ದುಡ್ಡು ಕೊಟ್ಟು ಸಬ್ಟೈಟ್ಲ್ ಹಾಕಿದೆ.
ಹ್ಞೂ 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 ಹ್ಞೂ
ಅವಳಿಗೆ, ಆ ಮಗು, ಆ ಹುಡುಗಿಗೆ ಅಮ್ಮ ಅಕ್ಕ, ಕೆಟ್ಟ ಕೆಟ್ಟ ಭಾಷೆಗಳು.
ಹ್ಞೂ
ನಾನು ಹೇಳೋದು, ನನಗೆ ಭಯ ಬಂದಿರೋದೇನೆಂದರೆ, ನಮ್ಮ ಒಂದು ಆಸೆಗೋ ಅಥವಾ ಜನಗಳು ಕೇಳ್ತಿದ್ದೀರ ಅನ್ನೋ ಒಂದು ಹಠಕ್ಕೋ ನಾವು ಅವ್ರನ್ನ ಕರೆದು ಮಾಡಿಸ್ಬಿಟ್ಟು ಈ ಕೆಟ್ಟ ಪದಗಳು ಕೇಳಿಸ್ಬೇಕಾ ಸರ್ ನಾವು ಯೂಟ್ಯೂಬ್ನಲ್ಲಿ?
ಹೌದೌದು. ಹ್ಞೂ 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 ಕೇಳಿಸ್ಬೇಕಾ?
ಇದು ತುಂಬ ಒಳ್ಳೆಯ ಮಾಧ್ಯಮ. ನಾವು ನಿಮ್ಮನ್ನು ಸ್ಯಾಟಿಸ್ಫೈ ಮಾಡಿ, ನೀವು ಹೇಳಿ ಸರ್, ನನಗೆ ಏನು ಬೇಕಾದರೆ ಬೈರಿ, ಆದರೆ ನನ್ನ ಗೆಸ್ಟ್ಗಳಿಗೆ ಅನ್ಬೇಡಿ. ಒಬ್ಬರು ಒಬ್ಬ ಯಾರೇ ಒಬ್ಬನ್ನ ಇವಾಗ ನಾನು ಬಂದಿಲ್ಲ ಏನೋ ಕೂತ್ಕೊಂಡು ಮಾಡ್ತಿದ್ದೀನಿ ಅಂತಂದರೆ, ಅಥವಾ ನನ್ನನ್ನು ಇಂಟರ್ವ್ಯೂ ಮಾಡ್ತಿದ್ದೀನಿ ಅಂತಂದರೆ, ನಾನು ಎಷ್ಟು ಡಿಸರ್ವಿಂಗೋ ಅಲ್ವೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ಅವ್ರು ನಾನು ಕರೆದಿರೋದು, ಇವನೊಂದು ಮೂರು ಸಿನಿಮಾ ಮಾಡಿದ್ದಾನೆ, ಒಂದು ಇಪ್ಪತ್ತೈದು ಸಿನಿಮಾ ಆ್ಯಕ್ಟ್ ಮಾಡಿದ್ದಾನೆ, something is better than nothing ಅಲ್ವಾ? ಏನೂ ಮಾಡದೇ ಇರೋದಕ್ಕಿಂತ ಏನೋ ಮಾಡಿರೋದು ಒಳ್ಳೇದಲ್ವಾ? ಈ ಉದ್ದೇಶದಿಂದ ನಾನು ನನಗೆ ಹೇಳ್ಕೊಂಡು ಮಾತಾಡ್ತೇನೆ. ಈ ರೀತಿ ಯಾರನ್ನೇ ನಾವು ಕಲಾವಿದರನ್ನ ಕರೆದು ಮಾಡಿದ್ರು ಅವ್ರದ್ದು ಒಂದು ಕೆಲಸನ, ಒಂದು ಸಾಧನೆನ ಗುರುತಿಸ್ಬಿಟ್ಟು ಮಾಡಿರ್ತೀವಿ. ದಯವಿಟ್ಟು ಆ ಕೆಲಸಕ್ಕೆ ಗೌರವ ಕೊಡಿ. ಅವನು ಇವನು ಬೇಡ ಸರ್. ಇನ್ನೊಂದು, ನೀವು ಅಂದರೆ ಇವಾಗ Total Kannada ಅವ್ರದ್ದು ಸೇರಿಸಿ ಹೇಳ್ತೀನಿ ನಾನು, ಅವ್ರದ್ದು ಸೇರಿಸಿ ನಂದನ್ನು ಸೇರಿಸಿ ಹೇಳ್ತೀನಿ. ಇತ್ತೀಚೆಗೆ ನಾನು ನಿಮ್ಮದು ಸರಣಿ ನೋಡ್ತಾ ಇದ್ದೆ ಸರ್, ಭಾರತಿ ಅಮ್ಮನ ಬಗ್ಗೆ ಮಾಡಿದ್ರಲ್ಲ, ಅದು ಅವ್ರದ್ದು ಡೇಟ್ ಆಫ್ ಬರ್ತ್ ವಿಚಾರವಾಗಿ ಏನೋ ಕೆಲವು ಅದು ನೀವು ಗೊಂದಲನ ಪರಿಹರಿಸಿದ್ದೀರಾ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಹೌದು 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 ಹೌದು
ಇವಾಗ ಭಾರತಿ ಅಮ್ಮ ಅವರು ನೀವು ಅದನ್ನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀರಾ, ಅದನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಬೇಕಂದ್ರೆ ಇವಾಗ ನಾನಾಗಲಿ ಇಲ್ಲ ನಮ್ಮ Total Kannada ವಾಹಿನಿಯವರಾಗಲಿ ಫೋನ್ ಮಾಡ್ಬಿಟ್ಟು ಏಕ್ದಮ್ ಭಾರತಿ ಅಮ್ಮನಿಗೆ, ಅಮ್ಮ ನೀವು ಯಾವ ಏಜಲ್ಲಿ ಕನ್ಫ್ಯೂಷನ್ ಇದೆ ಅಂತ ಕೇಳೋಕ್ಕಾಗಲ್ಲ.
ಹ್ಞೂ
ಇಲ್ಲಿಂದ ಆಡಿಯನ್ಸ್ ಆಗಿ ನೀವು ಕೇಳ್ಬೋದು, ನೀವು ಕೇಳ್ಬೋದು ರೀ, ನಿಮ್ಗೆ ಈಸಿ ಅಂತ. ಆದರೆ ನಮಗಂಗೆ ಆಗಲ್ಲ.
ಹ್ಞೂ
ಯಾವತ್ತೂ ನಾವು ಏನು ಜಾಸ್ತಿ ಆ ಥರ ಒಡನಾಟ ಮಾತುಕತೆ ಇಲ್ಲದೇ ಇದ್ದವರು ಒಂದು ಫೋನ್ ಮಾಡಿಬಿಟ್ಟು ನಿಮ್ಮ ಡೇಟ್ ಆಫ್ ಬರ್ತ್ ಕನ್ಫ್ಯೂಷನ್ ಇದೆ ಕ್ಲಿಯರ್ ಮಾಡ್ತೀರ ಅಂತ ಕೇಳೋಕ್ಕಾಗಲ್ಲ. It is not possible practically, ಅದು ಆಗದೇ ಇರುವಂಥ ಕೆಲಸ. ಇನ್ನೊಂದು, ನಾನಾಗಲಿ ಇವರಾಗಲಿ ಯಾರೇ ಆಗಲಿ ನೀವು ಕೇಳುವಂಥ ಪ್ರತಿಯೊಂದು ಕಲಾವಿದ್ರೂ ಹುಡುಕ್ತೀವಿ ಸ್ವಾಮಿ. ನಾವು ಎಷ್ಟು ನಾವು ಅದಕ್ಕೆ ಎಫರ್ಟ್ ಹಾಕ್ತೀವಿ ನಮಗೆ ಗೊತ್ತು. ಮಾಡದೇ ಇರೋ ಅವ್ರ ಸಂದರ್ಶನಗಳು ಬಂದಿಲ್ಲ. ಇವಾಗ ರಾಮಕೃಷ್ಣ ಹೆಗಡೆ, ನಾನು ಯಾರದೇ ಮಾಡಲಿ ಸರ್, ರಾಮಕೃಷ್ಣ ಹೆಗಡೆ ಪುಟಾಣಿ ಏಜೆಂಟ್ ಒನ್ ಟು ತ್ರೀ ಅವ್ರದ್ದು ಸರ್, ರಾಮಕೃಷ್ಣ ಹೆಗಡೆ ಅವ್ರ ಹತ್ರ ಮೂರು ವರ್ಷದಿಂದ ಮಾತಾಡಿದ್ದೀನಿ ಸರ್, ತ್ರೀ ಇಯರ್ಸ್.
ಹ್ಞೂ ಹೌದು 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 ಹ್ಞೂ ಹ್ಞೂ
ಅವ್ರಿಗೇನೋ ಅವ್ರದ್ದು ವೈಯಕ್ತಿಕ ಕಾರಣ ಇಲ್ಲ ರಘು, ನನಗೆ ಕೊಡೋಕ್ಕೆ ಇಂಟ್ರೆಸ್ಟ್ ಇಲ್ಲ.
ಹೌದು. ಹ್ಞೂ
ಮೊನ್ನೆ ಕೂಡ ಟ್ರೈ ಮಾಡಿದೆ ನಾನು. ಮೊನ್ನೆ ಭಾನುಪ್ರಕಾಶ್ ಅವ್ರದ್ದು, ನಾನು ಸಿಂಹದ ಮರಿ ಸೈನ್ಯ ಭಾನುಪ್ರಕಾಶ್ ಅವ್ರದ್ದು ಇಂಟರ್ವ್ಯೂ ಆದಮೇಲೆ ಫೋನ್ ಮಾಡಿದೆ, ಫೋನ್ ಎತ್ತಲ್ಲ.
ಹ್ಞೂ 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 ನಮ್ಮಲ್ಲೂ ತುಂಬ ಜನ ಕೇಳ್ತಾ
ಅದೇ ಕಣ್ಣು ಸತೀಶು ಸೇಮ್
ನಾವು ತುಂಬ ಟ್ರೈ ಮಾಡಿಬಿಟ್ಟಿದ್ದೀವಿ.
ಇದ್ದಾರೆ.
ಮಾಡಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಸರ್. ನಾನು ಮಾತಾಡಿದ್ದೀನಿ, ಮೂರು ಸತಿ ಮಾತಾಡಿದ್ದೀನಿ ನಾನು.
ಹ್ಞೂ
ಇವತ್ತಿಗೂ ಚಾಟ್, ಇವಾಗ ಟೆನ್ ಡೇಸ್ ಬ್ಯಾಕ್ ಕೂಡ ಅವ್ರ ಹತ್ರ ಮಾತಾಡಿದ್ದೀನಿ.
ಹ್ಞೂ
ಆ್ಯಂಡ್ ಅಂಜನನ್ ಕೇಳಿದ್ದಾರೆ ತುಂಬ ಜನ.
ಹ್ಞೂ ಹ್ಞೂ
ಅಂಜನಾ ಎಲ್ಲಿ ಹೋಗಿದ್ದಾರೆ ಅನ್ನೋದೇ ಗೊತ್ತಿಲ್ಲ.
ಹ್ಞೂ
ನಾನು Tamil Nadu artist association, Telugu artist association ಎಲ್ಲ ಕಡೆ ವಿಚಾರಿಸಿದೆ. T V serial association Anjana ಸಿಗ್ತಿಲ್ಲ. ಅರ್ಚನಾ ಯಜಮಾನ ಫಿಲಮಲ್ಲಿ ಓ ಮೈನಾ ಓ ಮೈನಾ ಏ ಮಾ ಆಕೆ ಅವ್ರು ಹೈದರಾಬಾದಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಇದೆ, ಬಟ್ ಅವರು ಕೈಗೆ ಸಿಕ್ಕಿಲ್ಲ.
ಹಾಂ ಹ್ಞೂ
ಅಂದರೆ ನಾವು ಎಲ್ಲವೂ ಪ್ರಯತ್ನ ಪಟ್ಟಿರ್ತೀವಿ. ನಾವು ಮಾಡದೇ ಇರೋದಕ್ಕೆ ಕಾರಣ ಮೂರಿರುತ್ತೆ. ಒಂದು, ಸಿಕ್ಕಿ ಅವ್ರು ಒಪ್ಪಿರಲ್ಲ. ಎರಡನೇದು, ಒಪ್ಪಿದ್ರು ಕೂಡ ಅವರು ಕೆಲವು ಸಮಯ ಕೇಳಿರ್ತಾರೆ. ಮೂರನೇದು,
ಅವ್ರ ಕಾಂಟ್ಯಾಕ್ಟ್ ಸಿಕ್ಕಿರೋದು
ಕಾಂಟ್ಯಾಕ್ಟೇ ಸಿಕ್ಕಿರೋದಿಲ್ಲ. ಇದು ಮೂರು ಇಲ್ಲ ಅಂದರೆ ನಾವು ನೀವು ಕೇಳಿರೋರನ್ನ ಪ್ರತಿಯೊಬ್ಬರನ್ನು ತಂದು ತಲುಪಿಸ್ಬೇಕು ಅನ್ನೋದೇ ಆಸೆ. ನೀವೆಲ್ಲ ಆಸೆ ಪಟ್ಟಿದ್ದೀರ. ಕೋಕಿಲಾ ಮೋಹನ್, ಕೋಕಿಲಾ ಮೋಹನ್ ನನ್ನ ಫ್ಯಾಮಿಲಿ ಫ್ರೆಂಡ್ ಅವರು. ಬೆಂಗಳೂರು ಬಂದರೆ ನಮ್ಮ ಮನೆಗೆ ಬರದೆ ಹೋಗೋದೇ ಇಲ್ಲ ಅವರು. ಅವ್ರಿಗೂ ಇಂಟರ್ವ್ಯೂ ಕೊಡದೇ ಇರೋದಕ್ಕೆ ಒಂದು ಜೆನ್ಯೂನ್ ಕಾರಣ ಇದೆ. ಆ ಕಾರಣ ಏನಂತಂದರೆ, ಅವ್ರು ಇಲ್ಲಿವರೆಗೂ ತಮಿಳ್ನಾಡಲ್ಲೇ ಅವ್ರು ಎಲ್ಲೂ ಫುಲ್ ಫ್ಲೆಡ್ಜ್ ಇಂಟರ್ವ್ಯೂ ಕೊಟ್ಟಿಲ್ಲ.
ಹ್ಞೂ
ನೀವು ನೋಡಿದ್ರೆ ತಮಿಳ್ ಯಾವುದೇ ಯೂಟ್ಯೂಬ್ ಚಾನಲ್ ನೋಡಿದ್ರು ಕೋಕಿಲಾ ಮೋಹನ್ ಅವರ ಜೀವನದ ಕತೆ ಇಲ್ಲ.
ಹೌದು,
ಅವ್ರು ನಾನು ಕೇಳಿದಾಗ ನನ್ನ ಹತ್ರ ಹೇಳಿದ್ದು, ಅವರು ಪರ್ಮಿಷನ್ ತೊಗೊಂಡೆ ನಾನು ಈ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ, ಇಲ್ಲ ರಘು, ನಾನು ಇಲ್ಲಿ ಫಸ್ಟ್ ಮಾತಾಡ್ಬಿಟ್ರೆ ನನಗೆ ತಮಿಳಲ್ಲಿ ಅವರು ಪಿಕ್ಚರ್ ಮಾಡ್ತಾರೆ, ಎರಡು ಪಿಕ್ಚರ್ ಮಾಡ್ತಾರೆ. ಒಂದು ಅವರೇ ಹೀರೋ ಆಗಿ ಮಾಡ್ತಾ ಇದ್ದಾರೆ, ಇನ್ನೊಂದು ಇಳೆಯ ದಳಪತಿ ವಿಜಯ್ ಅವ್ರ ಜೊತೆಗೆ ಮೇಯ್ನ್ ವಿಲನ್ ಆಗಿ ಒಂದು ಫಿಲಮ್ ಮಾಡ್ತಾ ಇದ್ದಾರೆ. ಈ ಸಿನಿಮಾ ಟೈಮಲ್ಲಿ ನಾನು ಇಲ್ಲಿ ಇಂಟರ್ವ್ಯೂ ಕೊಡ್ತೀನಿ, ಇಲ್ಲಿ ಕೊಟ್ಬಿಟ್ಟು ನಾನು ಕನ್ನಡದಲ್ಲಿ ಮಾತಾಡ್ತೀನಿ, ಯಾಕೆಂದರೆ ನಾನು ಫಸ್ಟ್ ಅಲ್ಲಿ ಮಾತಾಡ್ಬಿಟ್ರೆ ಇಲ್ಲಿ ಬೇರೆ ಥರದ ಪ್ರಾಬ್ಲಮ್ ಆಗುತ್ತೆ. ಈ ಥರ ಸಾವಿರ ಕಾರಣಗಳಿರುತ್ತೆ ಒಂದು ಇಂಟರ್ವ್ಯೂ ಆಗ್ತಿರೋದಕ್ಕೆ.
ನಾವು ಸಂಪರ್ಕ ಮಾಡಿದ್ವು, ನಮಗೂ ಅದೇ ಉತ್ತರ ಹೇಳಿದ್ರು.
ಹಾಂ, ಈ ಎಕ್ಸಾಕ್ಟ್ಲಿ ಸರ್, ನನ್ನ ನನಗೆ ಗೊತ್ತು ಸರ್.
ಅಂದರೆ ಅದು ಜಿನೈನ್ ರೀಸನ್ ಅಲ್ವಾ?
ಯಾಕಂದ್ರೆ ನಮ್ಮ ಮನೆಗೆ ಬಂದು ಊಟ ಮಾಡದೆ ಹೋಗೋರೇ ಅಲ್ಲ ಸರ್ ಅವರು.
ಹ್ಞೂ
ಜೊತೆಗೆ ಆ ಸಿನಿಮಾ ಟ್ರೈಲರ್ಗಳೆಲ್ಲ ಕಳಿಸಿದ್ದಾರೆ ನಮ್ಗೆ.
ಹಾಂ, ಹರ ಪಿಕ್ಚರ್ದು.
ಹೌದು.
ಹಾಂ, ಇದು ಈ ಈ ರೀತಿ ಸಮಸ್ಯೆಗಳಿರುತ್ತೆ. ಏನು ನಮ್ಮ ಬೇಬಿ ಇಂದ್ರನ್ ಕೇಳಿದರು ಸರ್ ನನಗೆ, ಬೇಬಿ ಇಂದ್ರನ್ ಅಷ್ಟು ಜನ ಕೇಳಿದರು sir, but by God grace Baby Indra ಅವ್ರು ಸಿಕ್ಕಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಭಾನುಪ್ರಕಾಶ್ ಅವ್ರ ಮೂಲಕನೇ, ನಮ್ಮ ಸಿಂಹದ ಮರಿ ಸೈನ್ಯ ಭಾನುಪ್ರಕಾಶ್ ಅವ್ರ ಮೂಲಕನೇ ಸಿಕ್ಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಎರಡು ಸತಿ ಮಾತಾಡಿದೆ, ಈ ಮಾರ್ಚಲ್ಲಿ ಡೇಟ್ ಕೊಟ್ಟಿದ್ದಾರೆ, ಬೇಬಿ ಇಂದ್ರದ್ ಮಾಡ್ತಾ ಇದ್ದೀನಿ. ಅಂದರೆ ಸಿಕ್ಕಿದ್ರೆ ಇಂಡಿಯಾದಲ್ಲಿ ಅವ್ರು ಸರ್, ನಾನು ಇವಾಗಲೂ ಹೇಳ್ತಿದ್ದೀನಿ ಸರ್, ದೊಡ್ಡಸ್ಕೆಗೆ ಹೇಳ್ತಿಲ್ಲ, ಆರ್ತಿ ಅವ್ರದ್ದು ಕೇಳ್ತಾ ಇದ್ದಾರೆ. ಆರ್ತಿ ಅವ್ರಿಗೆ ಕೆಲವು ಅವರ ರೀಸನ್ಸ್ ಅದಿದೆ, ಅದು ನಾವು ಅಲ್ಲಿ ಇದನ್ನು ಹೇಳೋದಕ್ಕಾಗಲ್ಲ. ಅವ್ರಿಗೆ ಇಂಟರ್ವ್ಯೂ ಕೊಡೋದಿಲ್ಲ ಅವರು, ಅವ್ರ ಕ್ಯಾಮ್ರಾ ಮುಂದೆ ಬರಲ್ಲ ಅಂತ ಅವ್ರ ಮಗಳ ಮುಂದೆ ಪ್ರಾಮಿಸ್ ಮಾಡಿದಾರಂತೆ.
ಹ್ಞೂ ಹಾಂ, ಸಾಧ್ಯ ಇಲ್ಲ.
ಸೊ ಆರ್ತಿ ಅವ್ರದ್ದು ಸಾಧ್ಯ ಇಲ್ಲ. ಮಾಧವಿ ಅವ್ರದ್ದು ಟ್ರೈ ಮಾಡ್ತಾನೆ ಸರ್. ಬೈ ಚಾನ್ಸ್ ಮಾಧವಿ ಸಿಕ್ಕಿದ್ರೆ ನಾನು ಇವಾಗ ನಿಮ್ಮ ಕ್ಯಾಮ್ರಾ ಮುಂದೆ ಹೇಳ್ತಿದ್ದೀನಿ ಕೇಳಿ, ಅವ್ರು ಯು ಎಸ್ ಎಗೆ ಹೇಳಿದ್ರೆ ನಾನು ಅಲ್ಲೇ ಹೋಗಿ ಶೂಟ್ ಮಾಡ್ತೀನಿ.
ಹ್ಞೂ
ನನಗೆ ದೊಡ್ಡ ವಿಷಯ, ಅವ್ರು ಕೊಡೋದು ಇಂಪಾರ್ಟೆಂಟ್, ನನಗೆ ದೊಡ್ಡಸ್ಕೆಗೆ ಹೇಳ್ತಿಲ್ಲ, ನನಗೆ ನಿಮಗೆ ಅಷ್ಟು ಕೊಡಬೇಕು ಅನ್ನೋ ಆಸೆ ನನಗೆ.
ಹೌದು ಹೌದು.
ಅವ್ರು ನ್ಯೂಯಾರ್ಕಲ್ಲಿದ್ದಾರೆ, ಅವ್ರು ಎಸ್ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹತ್ತು ದಿವಸಕ್ಕೆ ನಾನು ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ಕ್ಯಾಮ್ರಾಗಳು ತೊಗೊಂಡು ಶೂಟ್ ಮಾಡ್ಕೊಂಡು ತೊಗೊಂಬಂದು ನಿಮ್ಮ ಮುಂದೆ ಹಾಕ್ತೀನಿ ನಾನು. ಗೀತಾ ಅವ್ರನ್ನೂ ಪ್ರಯತ್ನ ಪಟ್ಟಿದ್ದೀನಿ. ಅಂದರೆ ಜನ ನಾವೆಲ್ಲ ನೀವು ಕೇಳೋದನ್ನೆಲ್ಲ ಪ್ರಯತ್ನ ಪಟ್ಟಿರ್ತೀವಿ, ಬರದೇ ಇದ್ದರೆ ಇಷ್ಟೇ ಕಾರಣ ಇರೋದು. ಇದನ್ನು ನಿಮ್ಮ ಪರವಾಗಿ ನಾವೆಲ್ಲ ವಾಹಿನಿಗಳು ಇಷ್ಟು ಮಾಡ್ತಿರೋದ್ರಿಂದ ಅರ್ಥ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಒಳ್ಳೆ ಕಂಟೆಂಟ್ಗಳು ಮಾಡಿದಾಗ ನೀವು ನೋಡಿದ್ದೀರಾ, ಕೈ ಹಿಡ್ದಿದ್ದೀರಾ, ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ಕೈ ಹಿಡಿದ್ರೆ ನಮಗೆ ಇನ್ನಷ್ಟು ಈ ರೀತಿ ಕೆಲಸಗಳು ಮಾಡೋದಕ್ಕೆ, ಸಾಹಸ ಮಾಡೋದಕ್ಕೆ ಧೈರ್ಯ ಸಿಗುತ್ತೆ. ಬಟ್ ಒಟ್ಟಿನಲ್ಲಿ YouTube journey is amazing sir. YouTube ಅನ್ನೋದು ಒಂದು ಅದ್ಭುತವಾದ ಒಂದು ಪ್ರೇಕ್ಷಕರಿಗೆ ನಮಗೆ ಇರೋ ಒಂದು ಸೇತುವೆ, ನಮಗೆ ತುಂಬ ಖುಷಿಯಾಗುವಂಥ ಒಂದು ಮಾಧ್ಯಮ.